ಭವಿಷ್ಯದ ಸುಂದರವಾದ ಕನಸುಗಳನ್ನು ಕಟ್ಟಿಕೊಂಡು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಓದ್ತಾ ಆರ್ಕಿಟೆಕ್ಚರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಎಷ್ಟೊಂದು ಕನಸುಗಳನ್ನು ಕಂಡಿದ್ದ ಅರುಣ. ಅಷ್ಟೇ ಚೆನ್ನಾಗಿ ಓದ್ತಾ ಇದ್ದ, ಕಾಲೇಜಿಗೆ ಟಾಪರ್. ಅಂತಹ ಟಾಪರ್ ಇದ್ದಕ್ಕಿದ್ದಂತೆ ಒಂದು ವಿಡಿಯೋ ಮಾಡ್ತಾನೆ, ನನಗಿನ್ನ ಆಗ್ತಿಲ್ಲ, ನಾನು ಸಾಯ್ತೀನಿ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಕಳೆದ ಒಂದು ವರ್ಷಗಳಿಂದ ನಾನು ಸಹಿಸ್ಕೊಂಡಿದ್ದೀನಿ, ಇನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಪ್ಪ ನನ್ನ ಕ್ಷಮಿಸ್ಬಿಡು, ಅಮ್ಮ ನನ್ನ ಕ್ಷಮಿಸ್ಬಿಡು, ತಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಆ ಅರುಣ ನೇಣಿಗೆ ಶರಣಾದ. ಆ ಹುಡುಗ ಬದುಕಿ ಬಾಳಬೇಕಾಗಿತ್ತು. ಕೂಲಿ ಮಾಡ್ತಾ ಇರುವಂತಹ ತಂದೆ ತಾಯಿಗಳಿಗೆ ಆಸರೆ ಆಗಬೇಕಾಗಿತ್ತು. ಆದರೆ ಮಣ್ಣಲ್ಲಿ ಮಣ್ಣಾಗಿ ಹೋದ. ಕಾರಣ ragging ಅನ್ನೋ ಭೂತ. ರ್ಯಾಗಿಂಗ್ಗೆ ಬಲಿಯಾಗಿದ್ದಾನೆ ಇಪ್ಪತ್ತೊಂದು ವರ್ಷದ ತುಂಬ ಟ್ಯಾಲೆಂಟೆಡ್, ತುಂಬ ಬ್ರಿಲಿಯಂಟ್ ಟಾಪರ್ ಹುಡುಗ. ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು ತಂದೆ ತಾಯಿಗಳು ಮಗನನ್ನು ಓದಿಸೋದಕ್ಕೆ. ಕೂಲಿ ಕೆಲಸ ಮಾಡುವಂತಹ ತಂದೆ ತಾಯಿಗಳು ಒಂದು ಹೊತ್ತು ಊಟ ತಿಂದು ಎರಡು ಹೊತ್ತು ಊಟ ಬಿಟ್ಟು ಮಗನನ್ನು ಓದಿಸ್ತಾ ಇದ್ರು. ಆದರೆ ragging ಅನ್ನುವಂತಹ ಭೂತಕ್ಕೆ ಆ ಮಗ ಬಲಿಯಾಗಿ ಹೋದ. ಈಗ ಮಗನಿಗಾಗಿ ಗೋಳಾಡ್ತಾ ಇದ್ದಾರೆ, ಪರಿತಪಿಸ್ತಾ ಇದ್ದಾರೆ. ಮಗ ಅಂತೂ ವಾಪಸ್ ಬರಲ್ಲ. ಆದರೆ ನನ್ನ ಮಗನಂತೆ ಬೇರೆ ಯಾವ ಮಕ್ಕಳಿಗೂ ಆಗಬಾರ್ದು, ಯಾವ ತಂದೆ ತಾಯಿಗಳ ಹೊಟ್ಟೆನೂ ಉರಿಬಾರ್ದು, ಮಕ್ಕಳಿಗೂ ಇದು ಪಾಠ ಆಗಬೇಕು, ಶಿಕ್ಷಣ ಸಂಸ್ಥೆಗಳಿಗೂ ಪಾಠ ಆಗಬೇಕು, ಪೋಷಕರಿಗೂ ಪಾಠ ಆಗಬೇಕು ಅಂತ ಇವತ್ತು ನನ್ನೊಂದಿಗೆ ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದಾರೆ. ಆ ತಂದೆ ತಾಯಿಗಳ ಕರುಣ ಕರುಳಿನ ಕೂಗು ಪ್ರತಿಯೊಬ್ಬರಿಗೂ ಕೇಳಿಸ್ಬೇಕು, ನೋಡಬೇಕು, ತಿಳ್ಕೋಬೇಕು. ಇದೇ ಈ ಕ್ಷಣದ ಸ್ಪೆಷಲ್ ಕರುಳಿನ ಕೂಗು. ಎಸ್, ಈ ಕಾರ್ಯಕ್ರಮವನ್ನು ನಾನು ಆ ಅರುಣ ಅನ್ನೋ ಹುಡುಗನ ವಿಡಿಯೋದಿಂದಲೇ ಆರಂಭ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಆ ವಿಡಿಯೋನ ನೀವು ನೋಡಬೇಕು ವೀಕ್ಷಕರೇ, ಆ ಹುಡುಗನ ಮನೋವ್ಯಥೆಯನ್ನು ನೀವು ಕೇಳಬೇಕು. ಯಾವ ರೀತಿ ragging ಅನ್ನೋದು ಒಂದು ವರ್ಷದಿಂದ ಆ ಹುಡುಗನ ತಲೆ ಕೆಡಿಸಿತ್ತು.